ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರೇಮ ಪಿ. ಹೊಯ್ಕೆಮೊಳೆ, ಚಾಮರಾಜನಗರ ಜಿಲ್ಲೆ, ಯಳಂದೂರು ತಾಲೂಕು. ನನ್ನ ಕವನದ ಶೀರ್ಷಿಕೆ ಭಗವಾನ್ ಬುದ್ಧರು. ನನ್ನ ಕವನದ ಶೀರ್ಷಿಕೆ ಭಗವಾನ್ ಬುದ್ಧರು. ಕತ್ತಲಿಂದ ಬೆಳಕಿನೆಡೆಗೆ ದಾರಿ, ಆಸೆಯೇ ದುಃಖದ ಮೂಲವೇರಿ. ಕತ್ತಲಿಂದ ಬೆಳಕಿನೆಡೆಗೆ ದಾರಿ, ಆಸೆಯೇ ದುಃಖದ ಮೂಲವೇರಿ. ಅಶ್ವತ್ಥ ಮರವನ್ನು ದಿನ ಸುತ್ತುವರಿ, ಪಂಚಶೀಲ ತತ್ವವನ್ನು ಪಾಲಿಸಿರಿ. ಅಶ್ವತ್ಥ ಮರವನ್ನು ದಿನ ಸುತ್ತುವರಿ, ಪಂಚಶೀಲ ತತ್ವವನ್ನು ಪಾಲಿಸಿರಿ. ಅರ್ಧ ರಾತ್ರಿಯಲ್ಲಿ ಮನೆಯನ್ನು ತೊರೆದು ಹೆಂಡತಿ ಮಗುವನ್ನು ಬಿಟ್ಟು, ಅರ್ಧ ರಾತ್ರಿಯಲ್ಲಿ ಮನೆಯನ್ನು ತೊರೆದು ಹೆಂಡತಿ ಮಗುವನ್ನು ಬಿಟ್ಟು, ಸನ್ಯಾಸಿ ಸತ್ತ ಶವವನ್ನು, ಸನ್ಯಾಸಿ ಸತ್ತ ಶವವನ್ನು ದಾರಿಯಲ್ಲಿ ಭಿಕ್ಷೆ ಬೇಡುವವನನ್ನು ನೋಡಿ ಜುಗುಪ್ಸೆಗೊಂಡ ಬುದ್ಧನು. ದಾರಿಯಲ್ಲಿ ಭಿಕ್ಷೆ ಬೇಡುವವನನ್ನು ನೋಡಿ ಜುಗುಪ್ಸೆಗೊಂಡ ಬುದ್ಧನು. ಅಂಗುಲಿ ಮಾಲನ ನೀಚತೆ ತೊಡೆದು ಒಳ್ಳೆ ದಾರಿ ಹಿಡಿದು ದೀಕ್ಷೆ ಪಡೆದು, ಅಂಗುಲಿ ಮಾಲನ ನೀಚತೆ ತೊಡೆದು ಒಳ್ಳೆ ದಾರಿ ಹಿಡಿದು ದೀಕ್ಷೆ ಪಡೆದು ಬೌದ್ಧ ಧರ್ಮವನ್ನು ಸಾರಿದನು, ಸಜ್ಜನರ ಸೇವೆಯಲ್ಲಿ ತೊಡಗಿದನು. ಬೌದ್ಧ ಧರ್ಮವನ್ನು ಸಾರಿದನು, ಸಜ್ಜನರ ಸೇವೆಯಲ್ಲಿ ತೊಡಗಿದನು. ಮಹಿಳೆಯರಿಗೆ ಸ್ಥಾನವ ಕೊಟ್ಟು ಅಧರ್ಮದ ದಾರಿ ತಳ್ಳಿಸಿಬಿಟ್ಟು, ಮಹಿಳೆಯರಿಗೆ ಸ್ಥಾನವ ಕೊಟ್ಟು ಅಧರ್ಮದ ದಾರಿ ತಳ್ಳಿಸಿಬಿಟ್ಟು, ಅಶೋಕ ಚಕ್ರವರ್ತಿ ರಾಜ್ಯ ಕಟ್ಟಿ ಯುದ್ಧದ ರಕ್ತವೇ ಸಾಕೆಂದು ಬಿಟ್ಟ. ಅಶೋಕ ಚಕ್ರವರ್ತಿ ರಾಜ್ಯ ಕಟ್ಟಿ ಯುದ್ಧದ ರಕ್ತವೇ ಸಾಕೆಂದು ಬಿಟ್ಟ. ಹುಲಿಯ ಹಸಿವ ನೋಡಿ ಬುದ್ಧನು ತನ್ನನ್ನೇ ಹುಲಿಗೆ ಅರ್ಪಿಸಿಕೊಂಡನು. ಹುಲಿಯ ಹಸಿವ ನೋಡಿ ಬುದ್ಧನು ತನ್ನನ್ನೇ ಹುಲಿಗೆ ಅರ್ಪಿಸಿಕೊಂಡನು. ಮತ್ತೊಂದು ಜನ್ಮವ ಪಡೆದನು, ಶಾಂತಿಯ ಎಲ್ಲೆಡೆ ಸಾರಿದನು. ಮತ್ತೊಂದು ಜನ್ಮವ ಪಡೆದನು, ಶಾಂತಿಯ ಎಲ್ಲೆಡೆ ಸಾರಿದನು. ಲುಂಬಿನಿ ಸಾರನಾಥ ತನ್ನವರು ಆದ, ಲುಂಬಿನಿ ಸಾರನಾಥ ತನ್ನವರು ಆದ. ಅನುಯಾಯಿಗಳನ್ನು ಬಿಟ್ಟರು, ಬೌದ್ಧ ಧರ್ಮವನ್ನು ಎಲ್ಲೆಡೆ ಇಟ್ಟರು. ಅನುಯಾಯಿಗಳನ್ನು ಬಿಟ್ಟರು, ಬೌದ್ಧ ಧರ್ಮವನ್ನ ಎಲ್ಲೆಡೆ ಇಟ್ಟರು. ಪೂರ್ಣಿಮೆಯ ಜ್ಞಾನವನ್ನುಟ್ಟರು, ಭಗವಾನ್ ಆದರು ನಮ್ಮ ಬುದ್ಧರು. ಪೂರ್ಣಿಮೆಯ ಜ್ಞಾನವನ್ನುಟ್ಟರು, ಭಗವಾನ್ ಆದರು ನಮ್ಮ ಬುದ್ಧರು. ಅವಕಾಶಕ್ಕಾಗಿ ಧನ್ಯವಾದಗಳು.